ಕಳಲುಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಅಂಗವಿಕಲರಿಗೆ ಸಹಾಯಧನವನ್ನು ನೀಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಆವರಣದಲ್ಲಿ 2024-25ನೇ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಗ್ರಾಮ ಸಭೆಯನ್ನು ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಪಿಡಿಒ ಎಲ್ಲ ಸೇರಿ ದೀಪ ಬೆಳಗುವುದರ ಮೂಲಕ ಗ್ರಾಮ ಸಭೆಗೆ ಚಾಲನೆ ನೀಡಿದರು. ಈ ಗ್ರಾಮ ಸಭೆಯಲ್ಲಿ ಹಲವು ಸಮಸ್ಯೆಗಳ ಬಗ್ಗೆ ಗ್ರಾಮಸ್ಥರು ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಪಿಡಿಒಗಳ ಗಮನಕ್ಕೆ ತಂದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸೌಮ್ಯ ಬಿಜಿ, ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಅಂಗವಿಕಲರಿಗೆ ರೂಪಾಯಿ 3,000 ಸಹಾಯಧನವನ್ನು ನೀಡಿದ್ದೇವೆ ಮತ್ತು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಸಾರ್ವಜನಿಕರು ನೀಡಿರುವ ಎಲ್ಲ ಅಹವಾಲುಗಳನ್ನು ನಾವು ಸ್ವೀಕರಿಸಿದ್ದೇವೆ. ಅವರ ಸಮಸ್ಯೆಯನ್ನು ಬಗೆಹರಿಸುತ್ತೇವೆ. ನಮ್ಮ ಉದ್ದೇಶ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸುವುದು. ಇಂದು ಕಳಲುಘಟ್ಟ ಗ್ರಾಮ ಸಭೆಯು ತುಂಬಾ ಯಶಸ್ವಿಯಾಗಿ ನಡೆದಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಪೂರ್ತಿ ನಮ್ಮ ಟೋಟಲ್ ಆಗಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿ ಮತ್ತು ಸದಸ್ಯರುಗಳು ಎಲ್ಲರೂ ಒಟ್ಟಾರೆಯಾಗಿ ಗ್ರಾಮ ಸಭೆಯಲ್ಲಿ ನಿರ್ಣಯ ಮಾಡಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಅಂಗವಿಕಲವರೆ ಅವರಿಗೆಲ್ಲ ಪರಿಹಾರವಾಗಿ ಏನು ಅವ್ರಿಗೆ ಇನ್ನೂ ಉತ್ತೇಜನ ಕೊಡೋಕ್ಕೋಸ್ಕರ ಅವ್ರಿಗೆ ಚೆಕ್ ಕೊಡುವಂಥದ್ದು, ಆಮೇಲೆ ನಮ್ಮ ಇವರಿಗೆ ಗೃಹ ಸ್ತ್ರೀಶಕ್ತಿ ಸಂಘಗಳಿಗೆ ಅವರಿಗೆ ಬ್ಯಾಗ್ಗಳು ವಿತರಣೆ ಮಾಡುವಂಥದ್ದು, ಆಮೇಲೆ ನಮ್ಮ ಈ ಮೂಲಭೂತ ಸೌಕರ್ಯಗಳ ಬಗ್ಗೆ ಎಲ್ಲ ಇಲಾಖೆಗಳನ್ನ ಕರೆಸಿ ಸಾರ್ವಜನಿಕವಾಗಿ ಗ್ರಾಮಸ್ಥರಿಗೆ ಇಲ್ಲೇ ಸಮಸ್ಯೆ ಬಗೆಹರಿಸಿ ಅವರಿಗೆ ಸಾಧ್ಯವಾದಷ್ಟು ಅವ್ರ ಮನೆ ಹತ್ತಿರಗೆ ಅವ್ರಿಗೆ ಸವಲತ್ತುಗಳನ್ನು ತಲುಪಿಸುವಂಥ ಕೆಲಸ ಇವತ್ತು ನಮ್ಮ ಗ್ರಾಮ ಸಭೆಯಲ್ಲಿ ಹಮ್ಮಿಕೊಂಡಿದ್ದು. ಅದನ್ನು ಎಲ್ಲರೂ ಅತ್ಯುತ್ತಮವಾಗಿ ಯಶಸ್ವಿಯಾಗಿ ನಡೆಸ್ಕೊಟ್ಟವ್ರೆ. ಅವರೆಲ್ಲರಿಗೂ ನಮ್ಮ ಪಂಚಾಯತ್ ವತಿಯಿಂದ, ನಮ್ಮ ಅಧಿಕಾರಿ ಸದಸ್ಯರಿಂದ, ಅಧ್ಯಕ್ಷಗಳಿಂದ ಎಲ್ಲರಿಗೂ ಗೌರವ ಸಹ ವಂದನೆ ಸಲ್ಲಿಸ್ತೀವಿ ಸರ್. ನಾವು ಈಗ 5 ವರ್ಷ ಚುನಾಯಿತ ಪ್ರತಿನಿಧಿಗಳಿಗೆ 5 ವರ್ಷ ನಾವು ಅತ್ಯುತ್ತಮವಾಗಿ ನಮ್ಮ ಏನು ಕಲ್ಗಟ್ಟ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾಗಿ ಬಂದ ನಂತರ ಎಲ್ಲರೂ ಪೂರ್ಣವಾಗಿ ಅವರು ಅವ್ರ ಸಹಕಾರ ಕೊಟ್ಟು ಎಲ್ಲರೂ ಅವ್ರವ್ರ ಗ್ರಾಮಗಳಲ್ಲಿ ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸವ್ರೆ. ಇನ್ನು ಮುಂದೆ ಬರುವಂಥವ್ರು ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸ್ರಿ. ಅದಕ್ಕೆಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು, ಅತ್ಯಂತವಾಗಿ ಅವಶ್ಯ ನಮಗೆ ಒಳ್ಳೆಯ ಸಹಕಾರ ಕೊಟ್ಟವ್ರೆ. ಅವ್ರಿಗೂ ಸಹ ನಮ್ಮ ಪಂಚಾಯತಿ, ನಮ್ಮ ಈ ಆಡಳಿತ ಮಂಡಳಿ ಪರವಾಗಿ, ನಮ್ಮ ಸದಸ್ಯರ ಪರವಾಗಿ ಅವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಅವರ ಒಂದು ಅಹವಾಲನ್ನು ತಗೊಂಡು ಅವರ ಸಮಸ್ಯೆಗಳಿಗೆ ಏನು ಆಯಾ ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗೆ ನಾವು ವರದಿಯನ್ನು ಇಲಾಖೆವಾರು ಬಂದು ಸಮಸ್ಯೆಗಳಿಗೆ ಬಗೆಹರಿಸುತ್ತಾರೆ. ಹಾಗೆ ಸಾರ್ವಜನಿಕರ ಸಮಸ್ಯೆಗಳನ್ನು ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಯಾವ ಇಲಾಖೆಗಳು ಸಂಬಂಧಪಟ್ಟ ಅಂದರೆ ಮೇನ್ ಉದ್ದೇಶಕವಾಗಿ ನೈರ್ಮಲ್ಯ ಮತ್ತು ಶಿಕ್ಷಣ ಮತ್ತು ಈ ಒಂದು ನೈರ್ಮಲ್ಯ ಎಲ್ಲ ಸಮಸ್ಯೆಗಳಿಗೂ ಸಮಸ್ಯೆ ಇಲಾಖಾವಾರು ಒಂದು ಅವರಿಗೆ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೋಸ್ಕರ ಒಂದು ಗ್ರಾಮ ಸಭೆಯನ್ನು ಇಟ್ಕೊಂಡಿರ್ತಾರೆ. ಹಾಗೆಯೇ ನಮ್ಮ ಒಂದು ಈ ಗ್ರಾಮ ಸಭೆಯಲ್ಲಿ ಎಲ್ಲ ಸಮಸ್ಯೆಗಳ ವಿಚಾರವಾಗಿ ಚರ್ಚೆಯನ್ನು ನಡೆಯಿತು. ಹಾಗೆಯೇ ಒಂದು ಸುಗಮವಾಗಿ ಈ ಒಂದು ಗ್ರಾಮ ಸಭೆಯನ್ನು ನೆರವೇರಿಸಿಕೊಟ್ಟ ಎಲ್ಲ ಒಂದು ನೋಡಲ್ ಅಧಿಕಾರಿಗಳಾಗಿ ಮತ್ತು ಇಲಾಖಾವಾರು ಎಲ್ಲ ಒಂದು ವಿಚಾರವಾಗಿ ನಮಗೆ ತಿಳಿಸಿದ್ದಾರೆ. ಹಾಗೆ ಈಗಿನ ಒಂದು ಸಮಸ್ಯೆ ಗ್ರಾಮ ಸಭೆ ಒಂದು ಚೆನ್ನಾಗಿ ನಡೆಯಿತು. ಇದರ ಉದ್ದೇಶ ಮುಂದಿನ ಒಂದು ಕಾರ್ಯಕ್ರಮವಾಗಿ ಏನು.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.